Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to my YouTube channel. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದರಿಂದ ನಾನು ಹಾಕುವಂಥ ನೆಕ್ಸ್ಟ್ ವ್ಲಾಗ್ ನೋಟಿಫಿಕೇಷನ್ ನಿಮಗೆ ತಕ್ಷಣವೇ ಸಿಗುತ್ತೆ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಕೂಡ ಸಿಗುತ್ತೆ. ಹಾಗೆ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಸಂಡೇ ಬಂತು ಅಂತ ಹೇಳಿದ್ರೆ ಹೌಸ್ ವೈಫ್ಸ್ ಅಥವಾ ವರ್ಕಿಂಗ್ ವುಮೆನ್ಸ್ಗೆ ವರ್ಕ್ ಜಾಸ್ತಿನೇ ಇರುತ್ತೆ. ಯಾಕಂದರೆ ವೀಕ್ ಫುಲ್ ಪೆಂಡಿಂಗ್ ಇರೋವಂಥ ವರ್ಕ್ನ ನಾವು ವೀಕೆಂಡಲ್ಲೇ ಮಾಡ್ಕೊಳ್ಳೋದ್ರಿಂದ. ಹಾಗೆ ಅವತ್ತಿನ ದಿನ ಎಲ್ರಿಗೂ ಕೂಡ ರಜೆ ಇರುತ್ತೆ. ಎಲ್ಲರೂ ಮನೇಲಿರೋದ್ರಿಂದ ಎಕ್ಸ್ಟ್ರಾ ಕೆಲಸಗಳು, ಅಡುಗೆ, ತಿಂಡಿ, ಹಾಗೆ ಮಕ್ಳಿಗೆ ಸ್ನಾನ, ಬಟ್ಟೆ, ಈ ಥರ ಎಲ್ಲ ಕೆಲಸಗಳು ಇರುತ್ತೆ. ಹಾಗಾಗಿ ಹೌಸ್ ವೈಫ್ಸಿಗೆ ಡಬಲ್ ಕೆಲಸ ಸಂಡೇ. ಯಾಕಂದರೆ ಸಂಡೇ ಫ್ರೀ ಡೇ ಅಲ್ಲ, ವರ್ಕಿಂಗ್ ಡೇ ಅಂತಲೇ ನಾನು ಅನ್ಕೋತೀನಿ. ನಾನು ಮಾತ್ರ ಸಂಡೇ ಸ್ವಲ್ಪ ಟೈಮ್ ತೊಗೊಂಡು ಅಲ್ಲಿ ಇಲ್ಲಿ ಡಸ್ಟಿಂಗ್ ಮಾಡ್ಕೊಳ್ಳೋದು, ಹಾಗೆಯೇ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ಮಾಡ್ಕೊಳ್ತೀನಿ. ಸಂಡೇ ಅಂತಲೇ ಅಲ್ಲ, ಯೂಶ್ವಲಿ ವೀಕ್ ಡೇಸಲ್ಲೂ ಕೂಡ ಅಷ್ಟೇ ಕಸ ಹೊಡ್ಕೊಳ್ಳೋದಕ್ಕೂ ಮುಂಚೆ ಈ ಥರ ಡಸ್ಟಿಂಗ್ ಮಾಡ್ಕೊತೀನಿ. ಯಾಕಂದರೆ ಅಕ್ಕಪಕ್ಕದಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ತುಂಬ ಸಣ್ಣ ಧೂಳು, ಮೆಶ್ಶಿದ್ರೂ ಕೂಡ ಮೆಶ್ಶಿಂದ ಸಣ್ಣ ಸಣ್ಣ ಧೂಳುಗಳು ಬರುತ್ತೆ. ಸೊ ಈ ಥರ ಬಿಟ್ಕೊಂಡಾಗ ಏನಾಗುತ್ತೆ, ತುಂಬ ಡಸ್ಟ್ ಅಲರ್ಜಿ ಆಗೋದು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಮನೇಲಿ ಮಕ್ಕಳಿರೋದ್ರಿಂದ, ಹಾಗೆ ಏಜಾಗಿರೋರು ಇರೋದ್ರಿಂದ ಡಸ್ಟ್ ಫ್ರೀ ಇದ್ದರೆ ಮಕ್ಕಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡು ಈ ರೀತಿ ಮಾಡ್ಕೊಳ್ಳೋವಂಥದ್ದು. ಹಾಗೆಯೇ ಮತ್ತು ನಮಗೂ ಕೂಡ ವರ್ಕು ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಇದಕ್ಕೆ ಅಂತಲೇ ಒಂದು ತಿಂಗಳಲ್ಲಿ ಒಂದು ದಿನ ಟೈಮ್ ಕೊಟ್ಕೊಂಡು ಧೂಳು ತೆಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಮಂತ್ ಫುಲ್ ಡೇ ವೀಕ್ ಪ್ರತಿ ಡೇನೂ ಕೂಡ ಮನೆ ನೀಟಾಗಿ ಇಟ್ಕೋಬೇಕು ಅಂದರೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ, ಜಸ್ಟ್ ಈ ಥರ ಡಸ್ಟಿಂಗ್ ಮಾಡ್ಕೊಂಡು ಕಸ ಹೊಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಈ ರೀತಿ ಮಾಡ್ಕೊತೀನಿ ನಾನು. ಆದರೆ ಈ ಡಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಅತ್ತೆ ಚಿಕ್ಕಮಂಗ್ಳೂರಿಗೆ ಹೋದಾಗ ವಿಶಾಲ್ ಮಾರ್ಟಲ್ಲಿ ತೊಗೊಬಂದಿದ್ರಂತೆ. ನೈಂಟಿ ನೈನ್ ರುಪೀಸ್, ತುಂಬಾ ಚೆನ್ನಾಗಿದೆ. ಈ ಥರ ಧೂಳೆಲ್ಲ ತೆಕ್ಕೊಳ್ಳೋಕ್ಕೆ ತುಂಬಾ ಈಸಿ ಇದೆ. ಈ ಬಟ್ಟೆಲೆಲ್ಲ ಮಾಡ್ಕೊಳ್ಳುವಾಗ ಕೆಲವೊಂದು ಟೈಮ್ ಏನಾದರೂ ಮೊಳೆಗಿಳೆ ಇತ್ತು ಅಂದರೆ ಕೈಗೆ ಚುಚ್ಕೊಂಡ್ಬಿಡುತ್ತೆ. ಬಟ್ ಇದು ತುಂಬಾ ಈಸಿ ಇದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಕಿಟಕಿ ಸೈಡಲ್ಲಿ ಆ ಥರ ಕ ಸೈಡಲ್ಲೆಲ್ಲ ಕೈಯೆಲ್ಲ ಹಾಕಿಬಿಟ್ಟು ನಾವು ಡಸ್ಟಿಂಗ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಸೊ ಇದು ತುಂಬಾ ಈಸಿ ಇದೆ. ನಿಮಗೆ ನಿಯರ್ ಬೈ ಶಾಪಲ್ಲಿ ಅಥವಾ ವಿಶಾಲ್ ಮಾರ್ಟಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಡಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ. ನಾನು ಇದಂತ ದೈವಿಕ್ ಕೂಡ ನೋಡಿಬಿಟ್ಟು ಅವನು ತೊಗೊಂಡ್ಬಿಟ್ಟು ಎಲ್ಲ ಮಾಡ್ತಾಯಿದ್ದ. ಸೊ ಅದನ್ನು ನೀನು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಅಂತ ಅನಿಸುತ್ತೆ. ಹಾಗೆಯೇ ನಮ್ಮ ರೂಮಿಗೆ ಬಂದುಬಿಟ್ಟು ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಸ್ವಲ್ಪ ಮೆಶ್ ಎರಡೆರಡು ಕಡೆ ಹಾಕಿರೋದ್ರಿಂದ ತುಂಬ ಸಣ್ಣ ಧೂಳು, ಫಿಲ್ಟರ್ ಧೂಳು ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಅಷ್ಟೇ ಎಲ್ಲ ಇದು ಮಾಡ್ಕೊಂಬಿಟ್ಟು ನಂತರ ಎಲ್ಲ ಫುಲ್ ಕಂಪ್ಲೀಟಾಗಿ ಕಸ ಹೊಡೆದು ಹೊರಗಡೆ ರಂಗೋಲಿ ಎಲ್ಲ ಹಾಕಿ ನೀಟ್ ಮಾಡಿ ಬಂದೆ. ಸಂಡೇ ಹೆಂಗಿದ್ರು ನಿಧಾನ ಅಲ್ವಾ, ನಿಧಾನ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಮಾ ಒಗ್ದಾಕಿರೋ ಬಟ್ಟೆಗಳು ಕೂಡ ಒಣಗಿತ್ತು, ಅದನ್ನು ಕೂಡ ಮಡಚಿಡ್ತಾ ಇದ್ದೆ. ನನಗೆ ತುಂಬಾ ಕಷ್ಟ, ತುಂಬಾ ಇಷ್ಟ ಇಲ್ಲದೆ ಇರೋವಂಥ ಕೆಲಸ ಅಂತ ಹೇಳಿದ್ರೆ ಈ ಬಟ್ಟೆ ಮಡಚೋದು. ಬಟ್ಟೆ ಮಡ್ಚೋದು ಅಂತ ಹೇಳಿದ್ರೆ ನನಗೆ ತುಂಬಾ ಸಿಟ್ಟು ಬರುತ್ತೆ. ಯಾಕಂದರೆ ಅದನ್ನೆಲ್ಲ ಪಾರ್ಟಿಷನ್ ಮಾಡಿ ಎತ್ತಿಟ್ಟು ಆಮೇಲೆ ಅದನ್ನು ಬೀರಿಗೆ ಎಲ್ಲ ಇಟ್ಕೊಳ್ಳೋದೇ ತುಂಬಾ ಕಷ್ಟ.
ಹಾ, ತೆಗಿತೀನಿ ತೆಗಿತೀನಿ, ಸಮಾಧಾನ ಸಮಾಧಾನ. ಅದ್ರಲ್ಲಿ ಏನೂ ಇಲ್ಲ, ಸುಮ್ಮನೆ. ಇವೆರಡು ನಂದು.
ಹಾಗೆ ಗಮ್ಯಂಗೆ ಕೆಲವೊಂದು ಬೇಸಿಕ್ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಮೀನ್ಸ್ ಡೈಲಿ ಕ್ರೀಮು, ಹಾಗೆಯೇ ಬೋರ್ನ್ವಿಟಾ ಬೇಕು ಮಮ್ಮಿ ನನಗೆ ಅಂತ ಹೇಳ್ತಿದ್ಲು. ಸರಿ ಅದನ್ನು ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದು ನೈನ್ ತರ್ಟಿ ಆಗಿತ್ತು, ಶಾಪಿಂದ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬ್ಲಿಂಕಿಟಲ್ಲೇ ತರಿಸೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಗಮ್ಯ ಚಿಕ್ಕಮಂಗ್ಳೂರು ಹೋದಾಗ ನಾವು ಐಟಮ್ ತರಿಸ್ಕೊಂಡಿದ್ವಿ ಬ್ಲಿಂಕಿಟಲ್ಲಿ ಆನ್ಲೈನ್ ಶಾಪಿಂಗಲ್ಲಿ. ಸೊ ಅವಳಿಗೂ ಒಂದು ಗೊತ್ತಾಗಲಿ ಆನ್ಲೈನ್ದು ಯಾವ ರೀತಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಅವಳೇ ರಿಸೀವ್ ಮಾಡ್ಕೊಂಡ್ಲು. ರಿಸೀವ್ ಮಾಡ್ಕೊಂಡು ಅಕ್ಕ ತಮ್ಮ ಈ ಥರ ಮಾಡ್ತಾಯಿದ್ರು, ಅಕ್ಕ ನೀನು ಇಷ್ಟೊಂದು ತರಿಸ್ಕೊಂಡಿದ್ಯಾ ಅನ್ನೋ ಥರ ಅವ್ರ ಅಕ್ಕಂಗೆ ಕೇಳ್ತಾ ಇದ್ದ ದೈವಿಕ. ಹಾಗೆ ನಾನು ಸೀಸನಲ್ಲಿ ಸಿಗುವಂಥ ತೋತಾಪುರಿ ಮಾವಿನಕಾಯಿನ ಉಪಯೋಗಿಸ್ಕೊಂಡು ಚಟ್ನಿ ಕೂಡ ಮಾಡಿದ್ದೆ. ರೆಸಿಪಿ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ವೈರಲ್ ಆಗಿರುವಂಥ ಚಟ್ನಿ ರೆಸಿಪಿ ಇದು. ಸೊ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನಿಲ್ಲಿ ಚಟ್ನಿ ಮಾಡೋದಕ್ಕೆ ತೋತಾಪುರಿ ಮಾವಿನಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಟೊಮೆಟೊ, ಹಾಗೆಯೇ ಒಂದು ಅರ್ಧ ಹಿಡಿಯೋಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಆಯಿಲ್ನ ಹಾಕಿ ಈ ಥರ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಒಂದು ಸ್ವಲ್ಪ ಬೆಂದಾದಮೇಲೆ ಇದನ್ನು ಕೂಡ ಎರಡು ಸೈಡನ್ನು ಟರ್ನ್ ಮಾಡಿಕೊಂಡು ಎರಡು ಸೈಡ್ ಕೂಡ ಬೇಯಿಸ್ಕೋಬೇಕು. ಇದು ಬ ಬೆಂದಾದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಎರಡು ಅಥವಾ ಮೂರು ಹಸಿರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೋತೀನಿ ಇದ್ರ ಜೊತೆಗೆ. ಮೊದಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಘಾಟಾಗುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಸೇರಿಸ್ಕೊಂಡು ಒಂದು ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ನಂತರ ಒಂದು ಮಿಕ್ಸರ್ ಜಾರಿಗೆ ನಾವು ಬೇಯಿಸಿಟ್ಕೊಂಡಿರುವಂಥ ಟೊಮೊಟೊ ಸಿಪ್ಪೆನ ತೆಗೆದು ಸೇರಿಸ್ಕೊಳ್ಳೋದು. ಹಾಗೆಯೇ ಮಾವಿನಕಾಯಿ ಕೂಡ ಅಷ್ಟೇ, ಅದನ್ನು ಕೂಡ ಸಿಪ್ಪೆ ರಿಮೂವ್ ಮಾಡಬೇಕು. ಈ ಥರ ಸ್ಪೂನ್ ಸಹಾಯದಿಂದ ತಿರುಳು ಮಾತ್ರ ಹಾಕ್ಕೋಬೇಕಾಗತ್ತೆ ಚಟ್ನಿಗೆ. ಈ ಒಂದು ಚಟ್ನಿ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅಥವಾ ಬಿಸಿ ಅನ್ನಕ್ಕೆ ನೀವು ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬಾ ಸೂಪರಾಗಿರುತ್ತೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಿಡಿಯಷ್ಟು ಈರುಳ್ಳಿ, ಖಾರದ ಪುಡಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ತುಂಬ ನೈಸಲ್ಲ, ಮೀಡಿಯಮಾಗಿ ಗ್ರೈಂಡ್ ಮಾಡ್ಕೊಂಡು ತೆಕ್ಕೊಳ್ಳೋದಾಯಿತು. ನಂತರ ಅದೇ ಪ್ಯಾನ್ಗೆ ನಾನು ಸ್ವಲ್ಪ ಅದೇ ಆಯಿಲ್ ಇದ್ದರೆ ಓಕೆ, ಇಲ್ಲಾಂದರೆ ಎಕ್ಸ್ಟ್ರಾ ಸೇರಿಸ್ಕೊಂಡು ಸಾಸಿವೆ, ಕರಿಬೇವು, ಇಲ್ಲಿ ಕರಿಬೇವು ಇರಲಿಲ್ಲ ಹಂಗಾಗಿ ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ರುಬ್ಕೊಂಡಿರುವಂಥ ಚಟ್ನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋಂಥ ಮಾವಿನಕಾಯಿ ಚಟ್ನಿ ರೆಡಿನೇ ಆಗೋಗುತ್ತೆ. ಇನ್ನೇನು ಮಾವಿನಕಾಯಿ ಸೀಸನ್ ಮುಗೀತಾ ಬಂತು. ತೋತಾಪುರಿ ಮಾವಿನಕಾಯಿ ಸಿಕ್ಕಿದ್ರೆ ಮಸ್ಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗೆ ಇವತ್ತು ಇವನಿಂಗು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ವೆದರ್ಗೆ ನಿಂತ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಯಾಕಂದರೆ ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ತೀವಿ. ನಾನು ಶಾಪಲ್ಲಿದ್ದರೆ ಶಾಪ್ ಒಳಗಡೆನೇ ಇರ್ತೀನಿ, ಬಟ್ ಹೊರ್ಗಡೆ ಬರೋದು ತುಂಬಾ ಕಡಿಮೆ. ಆದರೆ ನಮ್ಮ ಮನೇಲಿ ಈ ಥರ ಹೊರ್ಗಡೆ ಸ್ವಲ್ಪ ಸ್ಪೇಸ್ ಇರೋದ್ರಿಂದ ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಮನೆ ಮುಂದೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಿಡಗಳನ್ನ ಬೆಳೆಸ್ಕೊಂಡ್ರೆ ಆಕ್ಸಿಜನ್ ಪ್ಯೂರಿಟಿ ಇರುತ್ತೆ, ಹಾಗೆಯೇ ಒಳ್ಳೆ ಗಾಳಿ ನಮಗೆ ಸಿಗತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಗಿಡ ಮರಗಳನ್ನ ಬೆಳೆಸೋದಕ್ಕೆ ಆದಷ್ಟು ಟ್ರೈ ಮಾಡಿ. ಇದೇ ರೀತಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. Bye.